ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ತುಲಾರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ತುಲಾರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯ ಖಂಡಿತವಾಗ್ಲೂ ಕೂಡ ತುಲಾರಾಶಿಯವರು ಏಪ್ರಿಲ್ ತಿಂಗಳು ಜಾಗರೂಕರಾಗಿರಬೇಕು. ಅದರ ಜೊತೆಗೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಫಲಪ್ರದವಾದಂತಹ ತಿಂಗಳು, ಅಂದರೆ ಒಳ್ಳೆಯ ಬೆಳವಣಿಗೆ, ಕೆಲಸದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನ ಕಾಣ್ತೀರಾ. ನಿಮ್ಮ ಸುತ್ತಮುತ್ತ ಇದ್ದಂಥವರು ನಿಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರೆ. ಆದರೆ ಜಾಗರೂಕರಾಗಿರಿ, ಒಂದಷ್ಟು ಸವಾಲುಗಳು ನಿಮಗೆ ಎದುರಾಗತ್ತೆ. ಖಂಡಿತ ಕೆಲಸದ ವಿಚಾರ ಇರಬಹುದು, ವ್ಯಾಪಾರ ನಡೆಸ್ತಾ ಇದ್ದಂಥವ್ರು ಇರಬಹುದು, ಸ್ವಂತ ಉದ್ಯೋಗ ಮಾಡ್ತಾ ಇದ್ದಂಥವರು, ಖಂಡಿತ ನೀವೇನು ಕೆಲಸ ಮಾಡ್ತಿದ್ದೀರೋ ಅದರಲ್ಲೆಲ್ಲ ಕೂಡ ತುಲಾರಾಶಿಯವರಿಗೆ ಒಂದು ರೀತಿಯಲ್ಲಿ ಸವಾಲಿನ ತಿಂಗಳು ಅಂತಾನೆ ಹೇಳಬಹುದು. ಮತ್ತೆ ವಿರೋಧಿಗಳು ನಿಮಗೆ ತೊಂದರೆಯನ್ನ ಉಂಟು ಮಾಡೋದನ್ನ ಹಾಗೆ ಮುಂದುವರಿಸ್ತಾ ಹೋಗ್ತಾರೆ. ಈಗ ಆಲ್ರೆಡಿ ವಿರೋಧಿಗಳಿಂದ ಒಂದಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರ್ತೀರಾ ತುಲಾರಾಶಿಯವರು, ಅದು ಹಾಗೆ ಕಂಟಿನ್ಯೂ ಆಗುವಂತಹ ಸಾಧ್ಯತೆಗಳಿದೆ ಏಪ್ರಿಲ್ ತಿಂಗಳು. ಹಾಗಾಗಿ ಹುಷಾರಾಗಿರಿ. ಮತ್ತೊಂದು ಕಡೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡು ಹೋಗಿ, ವಿರೋಧಿಗಳ ತೊಂದರೆಗೆ ಕಿವಿ ಕೊಡೋದಕ್ಕೆ ಹೋಗಬೇಡಿ. ಅವರು ತೊಂದರೆ ಕೊಟ್ಟು ನಿಮಗೆ ಕಾಲೆಳೆಯೋ ಕೆಲಸ ಮಾಡ್ತಾರೆ, ಬಟ್ ಅದ್ಯಾವುದಕ್ಕೂ ಕೂಡ ನೀವು ಕೇರ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ವ್ಯಾಪಾರಸ್ಥರಿಗೆ ಖಂಡಿತವಾಗ್ಲೂ ಕೂಡ ಅತ್ಯುತ್ತಮವಾದಂತಹ ತಿಂಗಳು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟಕರ. ಆಲ್ರೆಡಿ ಎಕ್ಸಾಮ್ಸ್ಗಳು ನಡೀತಾ ಇದೆ ಒಂದಷ್ಟು ಜನ ವಿದ್ಯಾರ್ಥಿಗಳಿಗೆ, ಮತ್ತೊಂದಷ್ಟು ಜನ ಹೈಯರ್ ಸ್ಟಡೀಸ್, ಸ್ನಾತಕೋತ್ತರ ಅದಕ್ಕೋಸ್ಕರ ಕೆಲವೊಂದಿಷ್ಟು ಜನ ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತೀರಾ. ಖಂಡಿತ ಅಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟಕರ, ಬಟ್ ಮನಸ್ಸಿದ್ದರೆ ಮಾರ್ಗ, ಮನಸ್ಸಿಟ್ಟು ಓದಿ ಎಲ್ಲವೂ ಕೂಡ ಖಂಡಿತ ಚೆನ್ನಾಗಾಗತ್ತೆ. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಲಾರಾಶಿಯವರು ಎಚ್ಚರಿಕೆಯಿಂದ ಇರಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಹದಗೆಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದು ವಿದ್ಯಾರ್ಥಿಗಳಿಗೆ ಓದಿನಕ್ಕೆ ಅಡ್ಡಿಯಾಗಬಹುದು. ಹಾಗಾಗಿ ವಿದ್ಯಾರ್ಥಿಗಳು ಬಹಳಷ್ಟು ಜಾಗೃತಿಯನ್ನು ವಹಿಸೋದು ಒಳ್ಳೆಯದು. ಕುಟುಂಬ ಜೀವನ ಖಂಡಿತವಾಗ್ಲೂ ಕೂಡ ಸಾಮಾನ್ಯವಾಗಿದೆ. ತಾಯಿ ಮತ್ತು ತಂದೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾರೆ. ತುಲಾರಾಶಿಯವರ ತಾಯಿ ಇರಬಹುದು ಅಥವಾ ತಂದೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾರೆ. ಹಾಗಾಗಿ ಹುಷಾರಾಗಿರಿ. ಮತ್ತೊಂದು ಕಡೆ ಅದೃಷ್ಟದ ತಿಂಗಳಾದ್ರೂ ಯಾವುದೇ ಕಾರಣಕ್ಕೂ ನನಗೆ ಬಹಳ ಅದೃಷ್ಟದ ತಿಂಗಳು ಅಂತ ಹೇಳಿಬಿಟ್ಟು ನೀವು ಕೇರ್ಲೆಸ್ ಮಾಡೋದಕ್ಕೆ ಹೋಗಬೇಡಿ. ನೀವು ಮಾಡುವಂತಹ ಕೆಲಸ, ನೀವು ಇಡುವಂತಹ ಹೆಜ್ಜೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಜಾಗರೂಕತೆಯಿಂದ ಕೂಡಿದ್ರೆ ಬಹಳಷ್ಟು ಒಳ್ಳೆಯದು. ಇನ್ನು ಅವಿವಾಹಿತರ ವಿಚಾರಕ್ಕೆ ಬಂದರೆ ಮದುವೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ತಿಂಗಳುಗಳಿಂದ, ಸಾಕಷ್ಟು ವರ್ಷಗಳಿಂದಲೇ ಒಂದಷ್ಟು ಜನ ತುಲಾರಾಶಿಯವರು ಪ್ರಯತ್ನ ಪಡ್ತಾ ಇರ್ತೀರಾ. ಖಂಡಿತವಾಗ್ಲೂ ಕೂಡ ಸದ್ಯದಲ್ಲೇ ನಿಮಗೆ ಮದುವೆ ಫಿಕ್ಸ್ ಆಗತ್ತೆ. ಇನ್ನು ಮದುವೆ ಆದಂಥವರಿಗೆ, ಆಲ್ರೆಡಿ ತುಲಾರಾಶಿಯವರು ಯಾರೆಲ್ಲ ಮದುವೆ ಆಗಿದ್ದೀರಾ ಅವರಿಗೆ ಖಂಡಿತ ಅದೃಷ್ಟದ ತಿಂಗಳು ಏಪ್ರಿಲ್ ತಿಂಗಳು ಅಂತಲೇ ಹೇಳಬೇಕಾಗತ್ತೆ. ಗಂಡ ಹೆಂಡತಿಯ ನಡುವೆ ಇದ್ದಂತಹ ಸಣ್ಣಪುಟ್ಟ ಜಗಳಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನವನ್ನ ನಡೆಸ್ತೀರಾ. ಆರ್ಥಿಕ ಪರಿಸ್ಥಿತಿ ನಾನಾಗಲೇ ಹೇಳ್ದಾಗೆ ಹಣಕಾಸಿನ ವಿಚಾರ ಏರಿಳಿತದಿಂದ ಕೂಡಿರುತ್ತೆ. ತುಲಾರಾಶಿಯವರಿಗೆ ಹಣ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಹಾಗಾಗಿ ಆರೋಗ್ಯದ ವಿಚಾರ ಸ್ವಲ್ಪ ಮಟ್ಟಿಗೆ ದುರ್ಬಲ ಆಗಿದೆ. ತಂದೆ ತಾಯಿ ಆರೋಗ್ಯದಲ್ಲಿ ಹದಗೆಡಬಹುದು. ತುಲಾರಾಶಿಯವರು ನಿಮ್ಮ ಆರೋಗ್ಯದ ಬಗ್ಗೆಯೂ ಕೂಡ ಗಮನವನ್ನು ಕೊಡಿ. ದೊಡ್ಡ ಕರುಳಿನ ಜೀರ್ಣಕಾರಿ ಸಮಸ್ಯೆಗಳಾಗಬಹುದು, ಅಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳಾಗಬಹುದು. ಹಾಗಾಗಿ ಸ್ವಲ್ಪ ಮೂತ್ರನಾಳದ ಸೋಂಕಾಗಬಹುದು. ಅತಿ ಹೆಚ್ಚಾಗಿ ಖಾರ ತಿನ್ನೋದಕ್ಕೆ ಹೋಗಬೇಡಿ. ಬೇಸಿಗೆ ಆಲ್ರೆಡಿ ಶುರುವಾಗಿದೆ. ಅತಿ ಹೆಚ್ಚು ನೀರಿನಾಂಶ ಇರುವಂತಹ, ಅದರ ಜೊತೆಗೆ ನಾರಿನ ಪದಾರ್ಥಗಳನ್ನು ತಿಂತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಮತ್ತೊಂದು ಕಡೆ ಪರಿಹಾರ, ಒಂದಷ್ಟು ಸಮಸ್ಯೆಗಳಲ್ವಾ, ಮನಸ್ಸು ಎಲ್ಲೋ ಒಂದು ಕಡೆ ಚಂಚಲತೆ, ಮನಸ್ಸು ಕದಡದ ರೀತಿಯಾಗತ್ತೆ. ಇದಕ್ಕೆ ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ನೋಡಿ, ತುಲಾರಾಶಿಯವರು ಪ್ರತಿ ಮಂಗಳವಾರ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಒಂದಿಷ್ಟು ಜನಕ್ಕೆ ನಿಮ್ಮ ಕೈಲಾದಷ್ಟು ಪ್ರಸಾದವನ್ನು ವಿನಿಯೋಗ ಮಾಡಿ. ಪ್ರಸಾದ ಏನನ್ನ ಕೊಡಬೇಕು? ಲಡ್ಡು ಬರುತ್ತಲ್ವಾ, ಲಡ್ಡನ್ನು ಪ್ರಸಾದ ರೂಪದಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಧನ್ಯವಾದ, ಒಳ್ಳೆಯದಾಗಲಿ ಎಲ್ರಿಗೂ, ನಮಸ್ಕಾರ. ಹಾಗೆ ಶನಿ ಸಂಚಾರ ಆಗಿದೆ. ಶನಿ ಸಂಚಾರದ ಬಗ್ಗೆ ಒಂದಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ. ಅದರ ಜೊತೆಗೆ ಯುಗಾದಿ ವರ್ಷ ಭವಿಷ್ಯದ ಬಗ್ಗೆಯೂ ಕೂಡ ವಿಡಿಯೋ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.